ಬರ್ತಾ ಇದ್ದಾರೆ ಅಂತೆ. ಅವತ್ತು ನಮ್ಮ ಸಚಿವರು ಸ್ಟೇಟ್ಮೆಂಟು ಕೊಟ್ಟಿದ್ದರು ಎಲ್ಲ ಕಡೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ಅವ್ರಿಗೆ ಯಾವ ಭಾರನೂ ಆಗೋದಿಲ್ಲ. ಇವತ್ತು ನಮ್ಮ ಶ್ರೀನಿವಾಸಪುರ ತಾಲೂಕು ಮೋಸ್ಟ್ ಬ್ಯಾಕ್ವರ್ಡ್ ತಾಲೂಕು, ಕೊನೆ ಇದರಲ್ಲಿದೆ, ಆಂಧ್ರ ಬಾರ್ಡರ್ ಅಲ್ಲಿದೆ. ಅದು ಒಳ್ಳೆಯ ಜಾಗ. ಈಗಾಗಲೇ ಅವರ ಅಧಿಕಾರಿಗಳೆಲ್ಲ ಕೂಡ ಪರಿಶೀಲನೆ ಮಾಡಿದ್ದಾರೆ, ಅದನ್ನ ಪ್ಲೇಸ್ ಅನ್ನು ಸೆಲೆಕ್ಟ್ ಮಾಡಿದ್ದಾರೆ, ಬೋರ್ಡ್ ಮೀಟಿಂಗ್ ಇಟ್ಟಿದ್ದಾರೆ. ಯಾರೋ ಒಬ್ಬ ಇಂಡಿವಿಜುವಲ್ ಬೇಡ ಅನ್ನೋದಕ್ಕೆ ಅನ್ನಿದ್ದಕ್ಕೋಸ್ಕರ ಇವತ್ತು ಅವ್ರ ಮಾತು ಕೇಳಿಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ. ನೋಡಿ, ಅವ್ರಿಗೆ ಭಾರ ಏನೂ ಇಲ್ಲ. ಇವತ್ತು ಅವ್ರದ್ದು ಲಕ್ಷಾಂತರ ರೂಪಾಯಿ ಬಂಡವಾಳ ಬರ್ತಾ ಇದೆ. ಮತ್ತೆ ಯಾರೋ ನನಗೆ ಗೊತ್ತಿಲ್ಲ, ಅದು ಯಾರೋ ಅವ್ರ ಸ್ನೇಹಿತರು, ನನಗೆ ಗೊತ್ತಿಲ್ಲ. ಇವತ್ತು ಲಾಸ್ಟ್ ಪ್ಯಾರ ಇದು ರಿಪ್ಲೈ ಕೊಡ್ತಾರೆ. ಅದರಿಂದ ಸದರಿ ಪ್ರದೇಶದಲ್ಲಿ ಕೈಗಾರಿಕಾ ಪ್ರಸ್ತಾವನೆಯ ಬಗ್ಗೆ ಕೈಗಾರಿಕೋದ್ಯಮಿಗಳಿಂದ ಬೇಡಿಕೆ ಇದೆಯೇ ಎಂಬುದನ್ನು ಪರಿಶೀಲಿಸಿ ತದನಂತರದಲ್ಲಿ ಸ್ವಾಧೀನ ಕ್ರಮ ಕೈಗೊಳ್ಳಲು ಬಾಕಿ ಇರಿಸಿ ತಾತ್ಕಾಲಿಕವಾಗಿ ವಿಲಯ ಮಾಡಲಾಗಿರುತ್ತದೆ. ಏನ್ ನ್ಯಾಯನ ಅಧ್ಯಕ್ಷರೇ ಇದು? ದಯವಿಟ್ಟು ನಾನು ಬಾವಿಯಲ್ಲಿ
ಇಲ್ಲ ಇಲ್ಲ, ಉತ್ತರ ಕೊಡಿ, ಗಡಿಬಿಡಿ ಮಾಡಬೇಡಿ. ಬಾವಿ ಹೋಗುದಿಲ್ಲ, ಇಲ್ಲೇ ಇರ್ತದೆ ಅದು, ಇಲ್ಲೇ ಅದು ಇಲ್ಲಿ ಇರ್ತದೆ ಅಲ್ಲ.
ನೋಡ, ಯಾಕಂದ್ರೆ ಇದು ಏಕಾಗಿ ಯಾರೋ ಮಾತು ಕೇಳ್ಕೊಂಡು ನಾನು ಸಚಿವರು ಈ ರೀತಿ ಮಾಡ್ಬೋದಾ?
ಆಯ್ತು, ಅವ್ರು ಉತ್ತರ ಕೊಡ್ಲಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ನಾನು 42 ವರ್ಷದಿಂದ ಈ ಸದನದಲ್ಲಿದ್ದೇನೆ.
ಆಯ್ತು, ಉತ್ತರ ಕೊಡ್ಲಿ.
ಎಲ್ಲಾ ಕಡೆಗೂ ಭೂ ಸ್ವಾಧೀನ ನೀವು ಮಾಡ್ಬೇಡ್ರಿ ಅಂತೇಳಿ ಒತ್ತಾಯಗಳು ಬರ್ತವೆ. ಇಲ್ಲಿ ಭೂ ಸ್ವಾಧೀನ ಮಾಡಿ ಅಂತ ಒತ್ತಾಯ ಬರ್ತದೆ. ಅದಕ್ಕೊಂದು ಒಂದು ಫಸ್ಟ್ ಡೆವಲಪ್ಮೆಂಟ್.
ಅಲ್ಲ ಅಲ್ಲ ಅಲ್ಲ,
ಕೇಳಿ ಕೇಳಿ ಒಂದು ನಿಮಿಷ ಸನ್ಮಾನ್ಯ ಸಭಾಪತಿಗಳೇ, ಅಲ್ಲಿ 2524 ಎಕರೆಯಲ್ಲಿ 1273 ಎಕರೆ ನಾವು ಮಾಡ್ತಾ ಇದೀವಿ.
ಬರಬಹುದು. ಒಂದು ಮಾತು
ಅದ್ರ ಡಿಮ್ಯಾಂಡ್ ನೋಡ್ಕೊಂಡು ಈಗ ಮಾಡ್ತಾ ಇದೀವಲ್ಲ, ಅದರಲ್ಲಿ ಎರಡು ಬ್ಲಾಕ್ ಇದಾವೆ.
ಅಲ್ಲ,
ಒಂದ್ ಬ್ಲಾಕ್ ಮಾಡ್ತಾ ಇದೀವಿ, ಇನ್ನೊಂದು ಬ್ಲಾಕ್ ಮುಂದೆ ಡಿಮ್ಯಾಂಡ್ ಬಂದು ಮತ್ತು ಸನ್ಮಾನ್ಯ ಸಭಾಧ್ಯಕ್ಷರು ಹಣಕಾಸಿನ ಲಭ್ಯತೆ ಬೇಕಾಗ್ತದೆ.
ಅಲ್ಲ ಇವಾಗ ಮಾನ್ಯ ಅಧ್ಯಕ್ಷರೇ,
ಯಾಕಂದ್ರೆ ಬರೀ ನಾವು ಭೂ ಸ್ವಾಧೀನ ಮಾಡ್ಕೊಂಡ್ರೆ ಆಗೋದಿಲ್ಲ, ಹಣಕಾಸು ಕೂಡ ಕೊಡ್ಬೇಕಾಗ್ತದೆ. KDB no loss no profit ಮೇಲೆ ನಡೀತಿರುವಂತದ್ದು. ಹೀಗಾಗಿ ಹಣಕಾಸಿನ ಲಭ್ಯತೆ ಮತ್ತು ಡಿಮ್ಯಾಂಡ್ ಇದೆರಡೂ ಕೂಡ ನೋಡಿಕೊಂಡು ಮುಂದಿನ ಏನು ಉಳಿದಂತ ಜಮೀನೇನಿದೆ ಮಾನ್ಯ ಶಾಸಕರ ಹತ್ರ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೇವೆ.
ಅಲ್ಲ ಇವಾಗ ಬೋರ್ಡ್ ಮೀಟಿಂಗ್ ಅಲ್ಲಿ ಅಪ್ರೂವ್ ಮಾಡ್ಲಿ, ಬೇಕಾದಾಗ ತಗೊಳ್ಳಿ ಅವರು, ಅದವರು ಆಶ್ವಾಸನೆ ಕೊಡ್ಲಿ.
ಬೋರ್ಡ್ ಅಂದ್ರೆ ಹಾಗೆ ಮಾಡಕ್ ಬರಲ್ಲ. ನಾಳೆ ಸನ್ಮಾನ್ಯ
ಅಲ್ಲ ಇಷ್ಟು
ಆಯ್ತು ಸರ್, ಅವ್ರು ಮಂತ್ರಿ ಉತ್ತರ
ಸಭಾಧ್ಯಕ್ಷರೇ, ರೈತರು ಒತ್ತಾಯ ಬರ್ತದೆ.
ಅಲ್ಲ
ಒಂದ್ ನಿಮಿಷ ಕೇಳಿ ಸನ್ಮಾನ್ಯ ಅಧ್ಯಕ್ಷರೇ, ಒಮ್ಮೆ ನಾವು ಪ್ರಾಥಮಿಕ ಅಧಿಸೂಚನೆ ಮಾಡಿದ್ಮೇಲೆ ರೈತರಿಗೆ ಅದು ಇದು ಮಾಡಿದ್ಮೇಲೆ ರೈತರ ಮೇಲೆ ಪ್ರೆಷರ್ ಸ್ಟಾರ್ಟ್ ಆಗ್ತದೆ, ಪೇಮೆಂಟ್ ಮಾಡ್ಲಿಕ್ಕೆ, ಇದು ಮಾಡ್ಲಿಕ್ಕೆ, ಮುಂದೆ ಸ್ಟೆಪ್ಸ್ ಇಡ್ಲಿಕ್ಕೆ.
ಕೊಡ್ತಾ ಇಲ್ಲ.
ಹೀಗಾಗಿ ಆ ಕಮಿಟ್ಮೆಂಟ್ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಈಗಾಗಲೇ 12 ಆ ಒಂದು 2524 ಎಕರೆಯಲ್ಲಿ 1273 ಎಕರೆಗಳನ್ನು ಮಾಡಿದೀವಿ. ಇದನ್ನು ಕೂಡ ಡಿಮ್ಯಾಂಡು ಮತ್ತು ಹಣಕಾಸಿನ ಲಭ್ಯತೆ ಮೇಲೆ ನಾವು ನಿರ್ಣಯವನ್ನು ಮಾಡ್ತೀವಿ.
ಅಲ್ಲ, ನಾನು 42 ವರ್ಷದಿಂದ ಈ ಸದನದಲ್ಲಿದ್ದೇನೆ.
ಇವತ್ತು ಅವ್ರ ತಂದೆಯವರು ಗೌರವಾನ್ವಿತ ಬಿ ಪಾಟೀಲ್ರು ಅವ್ರು ನಮ್ಮ ಜೊತೆಯಲ್ಲಿ ಶಾಸಕರಾಗಿದ್ದರು. ನಾನು ಅಂತ ನಾನು ಆವಾಗಲೇ ಹೇಳಿದೆ, ನೋಡಪ್ಪ, ನಾನು 5 ಸಾರಿ ನಮ್ಮ ಕ್ಷೇತ್ರದ ಜನತೆ ನನಗೆ ಶಾಸಕರಾಗಿ ಮಾಡಿದ್ದಾರೆ, ಅವ್ರ ಋಣಾದ್ರೂ ತೀರಿಸ್ಕೊಳ್ಳೋದಕ್ಕೆ ಅಟ್ಲೀಸ್ಟ್ ಮಕ್ಕಳಿಗೆ, ರೈತರಿಗೆ, ಕಾರ್ಮಿಕರಿಗೆ, ಬಡವರಿಗೆ ಅನುಕೂಲ ಆಗಲಿ ಅಂತ ಅದನ್ನ ಋಣ ತೀರಿಸ್ಕೊಳ್ಳಪ್ಪ ಅಂತ ಹೇಳಿದ್ದಾರೆ. ಯಾರೋ ಹೇಳಿದ್ರು ಬೇಡ ಅಂತ ಹೇಳಿ ನಮಗೆ ಹೇಳಿದ್ರೆ ಇದು ನ್ಯಾಯನ ಇದು ಹೇಳಿದ್ರು.
ಯಾರು ಹೇಳ್ತಾರೆ?
ನನಗೆ ಗೊತ್ತಾಗಿದೆ, ಎಲ್ಲ ಗೊತ್ತಾಗಿದೆ. ದಯಮಾಡಿ ಇದನ್ನ ಮಾಡುವವರೆಗೂ ನಾನು ಬಾವಿಗೆ
ನಿಲ್ಲಿ ಅಲ್ಲ, ಶಾಸಕರಿಗೆ ಅವ್ರು ಏನ್ ಹೇಳಿದ್ದಾರೆ? ಮೊದಲ ಹಂತದ ಕೆಲಸವನ್ನು ನಾವು ತಗೊಳ್ತೇವೆ, ಡಿಮಾಂಡ್ ನೋಡಿ ಎರಡನೇ ವಿಚಾರ ಮಾಡ್ತೇವೆ, ಬೋರ್ಡ್ ಅಲ್ಲಿ ತಕೊಂಡು ಮತ್ತೆ ರೈತರ ಒತ್ತಡ ಬರ್ತದೆ.
ಸನ್ಮಾನ್ಯ ಸಭಾಪತಿಗಳೇ, ಇದೆ ಈಗ ಪಾಟೀಲ್ ಸಾಹೇಬರಿಗೆ
ಸರ್, ಅವಕಾಶ ಮಾಡಿ. ಅಲ್ಲ, I don't eat.
ನೋಡಿ, ಎಲ್ಲ ಇದು ಮೊದಲು 1273 ಎಕರೆ ಮಾಡಿದೀವಿ.
ಸಭಾಧ್ಯಕ್ಷರೇ, ದಯಮಾಡಿ ತಾವು ನಿರ್ದೇಶಕ
ಅದು ಮೊದಲು ಇದು ಆಗ್ಲಿ, ಅದಾದ್ಮೇಲೆ ಎರಡನೇ ಸ್ಟೇಜ್ ನಲ್ಲಿ ಕನ್ಸಿಡರ್ ಮಾಡುವಂತೆ.
ಕನ್ಸಿಡರ್ ಮಾಡ್ತಾರಲ್ಲ, ಈಗ ಮಾತಾಡ್ತಾರೆ, ಕನ್ಸಿಡರ್ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಪಾಸಿಟಿವ್ಲಿ ಕನ್ಸಿಡರ್ ಆಫ್ಟರ್ this. ಇದಕ್ಕೂ ಡಿಮ್ಯಾಂಡ್ ಬಂದು ಇದಕ್ಕೆ ಇದು ಆದ್ಮೇಲೆ ನಮ್ಮ ಹಣಕಾಸಿನ ಪರಿಸ್ಥಿತಿ ಸ್ವಲ್ಪ ಸುಧಾರಣೆ ಆದ್ಮೇಲೆ ಮುಂದೆ ಮಾಡುವಂತೆ.
ಮಿನಿಸ್ಟರ್ ಅವರೇ,
ಅಲ್ಲ, ಬೋರ್ಡ್ ಮೀಟಿಂಗ್ ಇಡಪ್ಪ, ಬೋರ್ಡ್ ಮೀಟಿಂಗ್ ಅಲ್ಲಿ ಇಟ್ಟು ಅಪ್ರೂವ್ ಮಾಡಿ.
ಮಿನಿಸ್ಟರ್ ಅವರೇ, ಮಿನಿಸ್ಟರ್
ನಾವು ಅದ್ರ ಬಗ್ಗೆ
ಅವರೇನ ಅಸಂಪ್ಷನ್ ಅಂತ ಹೇಳಿದ್ರೆ ತಮ್ಗೆ ಮನಸ್ಸಿದೆ, ಅದು ಕೆಲವರು ಒತ್ತಡ ಆಗ್ತಾ ಇದ್ದಾರೆ, ಮಾಡಬಾರ್ದು. ಅದೇನಿಲ್ಲ ಅಲ್ಲ, ಹಾಗೇನಿಲ್ಲ.
ಹಾಗೇನೆ ಯಾವ್ದಿಲ್ಲ ಸನ್ಮಾನ್ಯ ಸಭಾಪತಿಗಳು, ಆ ತರ ಏನು ಒತ್ತಾಯಗಳು ಯಾವುದಿಲ್ಲ,
MLA ಆಗಿರುವಾಗ ಆಗಬಾರ್ದು ಅಂತ ಕೆಲವರ ಒತ್ತಾಯ ಅವ್ರಿಗೆ.
ಈಗ ಫಸ್ಟ್ ಫೇಸ್ ಆಗ್ತದೆ.
ಆ ತರ ಯಾವುದೂ ಕೂಡ ಇಲ್ಲ ಸನ್ಮಾನ್ಯ ಸಭಾಪತಿಗಳು.
ನೋಡಿ ಯಾವ ರೀತಿ ಎಲ್ರಿಗೂ ಗೊತ್ತು.
ನಾವು ಸಕಾರಾತ್ಮಕವಾಗಿ
ಮಾನ್ಯ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಗಮನಕ್ಕೂ ತಂದಿದ್ದೇನೆ, ಚೀಫ್ ಮಿನಿಸ್ಟರ್ ಗಮನಕ್ಕೂ ತಂದಿದ್ದೇನೆ.
ಏನಪ್ಪ ನೋಡಿ
ಏನಪ್ಪಾ, ನಾನು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಸೈಲೆಂಟ್ ಆಗಿದ್ದೀರಿ.
ಸನ್ಮಾನ್ಯ ಸಭಾಪತಿಗಳೇ, ಸಭಾಧ್ಯಕ್ಷರೇ, ಈಗ 1273 ಎಕರೆ ಇದು ಒಂದು ಮಾಡ್ತಾ ಇದ್ದೀವಿ.
ಡೆಪ್ಯೂಟಿ DCM ಅವರೇ,
ಇದು ಇದ್ರ ಮೇಲೆ ಇದು ಡಿಮ್ಯಾಂಡ್ ನಾವು ನೋಡ್ಕೋತೀವಿ.
ಓಕೆ
ಮುಂದೆ ಬೇಡಿಕೆ ಬಂದ್ರೆ ಇನ್ನೂ ಉಳಿದನ್ನು ಕೂಡ ಮಾಡ್ತೀವಿ.
ಓಕೆ.
ಹಣಕಾಸಿನ ಪರಿಸ್ಥಿತಿನೂ ಕೂಡ ಅವಾಗ ಸುಧಾರಣೆ ಆಗಿರ್ತದೆ. ಮಾಡುವಂತೆ ಅದೆಲ್ಲ ನೋಡ್ಕೊಂಡು ಮಾಡ್ತಾನಂತೆ.
ಆಯ್ತಪ್ಪ, thank you.
1123 ಎಕರೆ ಮಾಡಿ ಪ್ರಾಥಮಿಕ ಸೂಚನೆ ಮಾಡಿದೀವಿ. ಅದನ್ನ ಅಂತಿಮ ಸೂಚನೆ ಮಾಡ್ತೀವಿ ಈಗ. ಬಟ್ ಇನ್ನೂ ಬೇಡಿಕೆ ಬರ್ತದಂದ್ರ ನಮ್ಮ ಹಣಕಾಸಿನ ಇದನ್ನು ಕೂಡ ನಾವು ನೋಡ್ಕೊಳ್ಬೇಕಾಗ್ತದೆ. ಹೀಗಾಗಿ ಆರ್ಥಿಕ ಭಾರ ಉಂಟಾಗುವ ಸದರಿ ಪ್ರದೇಶದಲ್ಲಿ ಕೈಗಾರಿಕಾ ಸ್ಥಾಪನೆ ಬಗ್ಗೆ ನಮ್ಮೇನು demand ಏನಿದೆ ಕೈಗಾರಿಕಾ ಇದನ್ನ ಪರಿಶೀಲಿಸಿ ಹಣಕಾಸಿನ ನಾವು ಇದನ್ನ ನೋಡ್ಕೊಂಡು ಮುಂದಿನ ಸ್ವಾಧೀನ ಕ್ರಮ ಕೈಗೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ.
Sari, petticoat, wedding tops, nighty, lehenga, jeans pant, jeans T shirt, kids wear.
ಇಲ್ಲ, ಮಾನ್ಯ ಅಧ್ಯಕ್ಷರೇ, ಇವತ್ತು ಇನ್ವೆಸ್ಟ್ ಕರ್ನಾಟಕ 25ರಲ್ಲಿ 10 ಲಕ್ಷ ಕೋಟಿ ಬಂಡವಾಳ ಹೂಡಿಕೆ.
ಎಲ್ಲ ರೀತಿಯ ಸಮಾರಂಭಗಳಿಗೆ ಪಿವಿಆರ್ ಸಿಲ್ಕ್, ಬಾಗೇಪಲ್ಲಿ ರಸ್ತೆ ಬಳಿ ಚಿಂತಾಮಣಿ ಪಟ್ಟಣದಲ್ಲಿ ಉತ್ತಮ ಕ್ವಾಲಿಟಿ ಬಟ್ಟೆಗಳಿಗಾಗಿ ಒಮ್ಮೆ ಭೇಟಿ ಮಾಡಿ.